ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೋರ್ಟಲ್ಲಿ ಪಾರ್ಥಸಾರಥಿಯವರು ಗಿರಿಜಾ ಅವರನ್ನು ಕೋರ್ಟ್ಗೆ ಕರೆಸ್ತೀನಿ ಅಂತ ಕಾನ್ಫಿಡೆಂಟಾಗಿ ಹೇಳ್ತಿರೋದನ್ನು ನೋಡಿ ಕಾವೇರಿ ಹಾಗೂ ಸೌದಾಮಿನಿಗೆ ನಡುಕ ಶುರುವಾಗುತ್ತೆ. ಜಡ್ಜ್ ಕೇಸ್ ವಿಚಾರಣೆಯನ್ನು ಮುಂದೂಡ್ತಾರೆ. ಅಲ್ಲಿ ತನಕ ಕಾವೇರಿ ಜೈಲಿನಲ್ಲೇ ಇರಬೇಕಾಗುತ್ತೆ ಅಂತಲೂ ಹೇಳ್ತಾರೆ. ಆಗ ಸೌದಾಮಿನಿಯು ತನ್ನ ಕ್ಲೈಂಟ್ ಆದ ಕಾವೇರಿಯವರಿಗೆ ಆರೋಗ್ಯ ಸರಿಯಿಲ್ಲದೆ ಇರೋ ಕಾರಣಕ್ಕೆ ಅವರಿಗೆ ಮಾನವೀಯತೆ ದೃಷ್ಟಿಯಿಂದ ಜಾಮೀನನ್ನು ನೀಡಬೇಕು ಅಂತ ನಾನು ಕೋರ್ಟ್ ಹತ್ರ ಮನವಿ ಮಾಡಿಕೊಂಡಿದ್ದೆ ಅಂತಾರೆ. ನೋ ನೋ, ಕೊಲೆ ಪ್ರಯತ್ನದ ಕೇಸ್ ಆಗಿರೋದ್ರಿಂದ ಸಾಕ್ಷಿ ನಾಶದ ಪ್ರಯತ್ನ ಕೂಡ ಆಗ್ಬೋದಲ್ವಾ, ಹಾಗಾಗಿ ಈ ಕೋರ್ಟು ಜಾಮೀನನ್ನು ನಿರಾಕರಿಸಿದೆ ಅಂತಾರೆ ಜಡ್ಜ್. ನಾನೇನು ಸಾಕ್ಷಿ ನಾಶ ಮಾಡಲ್ಲ your honour, ನನಗೆ ಆ ಸೆಲ್ನಲ್ಲಿ ಇರೋಕ್ಕಾಗಲ್ಲ, ನನಗೆ ನಿದ್ದೆ ಬರಲ್ಲ your honour, ದಯವಿಟ್ಟು ನನ್ನ ಮನೆಗೆ ಕಳಿಸ್ಕೊಡಿ, ಕೈ ಮುಗಿತೀನಿ ಅಂತಾಳೆ ಕಾವೇರಿ. Your honour, ನನ್ನ ಹಂಬಲ್ ರಿಕ್ವೆಸ್ಟ್, ನನ್ನ ಕ್ಲೈಂಟ್ನ ಬೇಲ್ ಅಪ್ಲಿಕೇಶನ್ನ ಇನ್ನೊಮ್ಮೆ ಗಮನಿಸಬೇಕು ಅಂತ ಕೇಳ್ಕೊತೀನಿ ಅಂತಾರೆ Saudamini. Bail application has been rejected ಅಂತಾರೆ ಜಡ್ಜ್. ಅದು ಹೇಗೆ ಬೇಲ್ ಕೊಡಲ್ಲ ಅಂತೀರಿ, ನನಗೆ ಬೇಕೇ ಬೇಕು ಅಂತಾಳೆ ಕಾವೇರಿ. ಕಾವೇರಿ ಸುಮ್ಮನಿರಿ, ಮಾತಾಡಬೇಡಿ ಅಂತಾರೆ ಸೌದಾಮಿನಿ. ನಾನು ಮಾತಾಡ್ತೀನಿ, ನನಗೆ ಅಲ್ಲಿರೋದಕ್ಕೆ ಆಗಲ್ಲ, ನನಗೆ ಬೇಲ್ ಬೇಕೇ ಬೇಕು, ಎಷ್ಟೇ ದುಡ್ಡು ಖರ್ಚಾದರೂ ಸರಿ ನಾನು ಬಿಸಾಕ್ತೀನಿ, ನನಗೆ ಬೇಲ್ ಬೇಕು ಅಂತಾಳೆ ಕಾವೇರಿ. ಕಾವೇರಿ ಬಾಯಿ ಮುಚ್ಕೊಂಡಿರಿ ಪ್ಲೀಸ್ ಅಂತ ಕಾವೇರಿಗೆ ಸೌದಾಮಿನಿ ಗುರಾಯಿಸ್ತಾರೆ. ಆಗ ಕಾವೇರಿ ಸುಮ್ಮನಾಗ್ತಾಳೆ. ಪಾರ್ಥಸಾರಥಿಯವರೇ, ನೀವು ಲಕ್ಷ್ಮಿಯವರ ಅಟೆಂಪ್ಟ್ ಟು ಮರ್ಡರ್ ಕೇಸ್ ಬಗ್ಗೆ ಗಿರಿಜಾ ಅವರು ಸಾಕ್ಷಿ ಹೇಳ್ತಾರೆ ಅಂತ ಹೇಳಿದ್ರಿ, ಅವರನ್ನು ಕೋರ್ಟ್ಗೆ ಕರೆಸೋದಕ್ಕೆ ಸಮ್ಮನ್ಸ್ ಕೊಡ್ತೀವಿ, ಈ ಪ್ರಕರಣವನ್ನು ಮುಂದು ಮುಂದಿನ ಸೋಮವಾರಕ್ಕೆ ಮುಂದೂಡಲಾಗಿದೆ ಅಂತಾರೆ ಜಡ್ಜ್. ಎಲ್ಲರೂ ಎದ್ದು ನಿಂತ್ಕೋತಾರೆ. ಕಾರುಣ್ಯ, ಕೀರ್ತಿ, ಸುಪ್ರೀತಾ ಸ್ಮೈಲ್ ಮಾಡ್ತಾರೆ. ಕೃಷ್ಣಕಾಂತ್ ಕಾವೇರಿನ ದಯನೀಯ ರೀತಿಯಲ್ಲಿ ನೋಡ್ತಾರೆ. ಲಕ್ಷ್ಮಿ ಪಾರ್ಥಸಾರಥಿಯವರು ಮುಖ ನೋಡ್ತಾಳೆ. ಹೆದರಬೇಡಿ, ನಾನೆಲ್ಲ ನೋಡ್ಕೋತೀನಿ ಅನ್ನೋ ಹಾಗೆ ಪಾರ್ಥಸಾರಥಿಯವರು ಕಣ್ಣಲ್ಲಿ ಸನ್ನೆ ಮಾಡ್ತಾರೆ. ಕಾವೇರಿ ಮಗನ ಮುಖ ನೋಡ್ತಾಳೆ, ಆದರೆ ಅವನು ಆಚೆ ನೋಡ್ತಾನೆ. ನಂತರ ಎಲ್ಲರೂ ಕೋರ್ಟಿಂದ ಹೊರಗಡೆ ಬರ್ತಾರೆ. ಜೀವನದಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು. ನನಗೆ ಬರುವಾಗ ಪಾಪ ನನ್ನ ಮಗಳು ಜೈಲಿನಲ್ಲಿದ್ದಾಳೆ ಅಂತ ಬೇಜಾರು ಮಾಡ್ಕೊಂಡು ಬಂದೆ, ಆದರೆ ಇಲ್ಲಿ ಆಗಿದ್ದೇನು ಅಂತಾರೆ ಅಜ್ಜಿ. ಒಂದೊಂದು ಸಲ ಹಾಗೆ ಕಣ್ಣಿಗೆ ಕಾಣೋದೇ ಒಂದು, ಆದರೆ ಅದರ ಸ್ವಭಾವವೇ ಒಂದಾಗಿರುತ್ತೆ ಅತ್ತೆ. ಈಗ ಮುಟ್ಟಿದರೆ ಮುನಿ ಅನ್ನೋ ಗಿಡ ನೋಡಿದ್ರಾ ಅತ್ತೆ? ಅದು ಹೇಗೆ ಅದ್ರ ಎಲೆನ ಮುಟ್ಟಿದರೆ ಅದು ಮುದುರ್ಕೊಳ್ಳುತ್ತೆ, ಅದೇ ಅದರ ಬುಡದಲ್ಲಿ ಮುಳ್ಳು ಕೂಡ ಇರುತ್ತೆ. ಅಪ್ಪಿ ತಪ್ಪಿ ಸ್ವಲ್ಪ ಯಾಮಾರಿದ್ರೂ ಮುಳ್ಳು ಕೈಗೆ ಚುಚ್ಕೊಳ್ಳುತ್ತೆ. ಈಗ ಹೇಳಿ ಅತ್ತೆ, ನಾಚ್ಕೊಳ್ಳೋದು ಅದ್ರ ಗುಣನ, ಚುಚ್ಚೋದು ಅದ್ರ ಗುಣನ? ಯಾವುದಕ್ಕೂ ನಾವು ಹುಷಾರಾಗಿರಬೇಕು ಅಷ್ಟೇ ಅಂತಾಳೆ ಸುಪ್ರೀತಾ. ಈಚೆ ವೈಷ್ಣವ್ ಮತ್ತು ಲಕ್ಷ್ಮಿ ಕೋರ್ಟಿನಿಂದ ಜೊತೆಯಲ್ಲಿ ಬರ್ತಾ ಇರ್ತಾರೆ. ಆಗ ವೈಷ್ಣವ್, ಮಹಾಲಕ್ಷ್ಮಿ, ನನಗೆ ಇದನ್ನೆಲ್ಲ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ. ನೀವು ಬಂದಿದ್ದು, ಅಲ್ಲಿ ನಿಂತು ಮಾತಾಡಿದ್ದು, ನನಗೆ ಇದೆಲ್ಲ ಕನಸ ಅಂತ ಅನಿಸ್ತಿದೆ ಅಂತಾನೆ. ಅವರಿಬ್ಬರನ್ನ ಕೀರ್ತಿ ಮತ್ತು ಕಾರುಣ್ಯ ನೋಡಿ ಮುಖ ಮುಖ ನೋಡ್ಕೋತಾರೆ. ಹೌದು, ನಿಮಗೆ ಈ ಸೀರೆ ಹೇಗೆ ಸಿಕ್ತು ಅಂತಾನೆ ವೈಷ್ಣವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.